ಎಲ್ಲರಿಗೂ ನಮಸ್ತೆ, ರತ್ನ ಪ್ರಪಂಚ ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಏನು ವಿಷಯಪ್ಪ ಇವತ್ತು ಅಂದರೆ, ಒಂದು ಸಣ್ಣ ಟೀ ಕುಡ್ಕೊಳ್ತಾ ಒಂದು ವಿಚಾರವನ್ನು ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನು ಮಾಡ್ತಾ, ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಮಾಹಿತಿ ಅಂತ ಅನಿಸಿದೆ, ದಯವಿಟ್ಟು ನೀವು ಈ ಒಂದು ವಿಡಿಯೋವರೆಗೆ ಲೈಕನ್ನು ಮಾಡಿ ಅಂತ ವಿನಂತಿಸ್ತೀನಿ. ಏನು ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ನೋಡಿ, ಕೆಲವೊಂದು ಸರಿ ನಾವು ಏನು ಮಾಡ್ತೀವಿ ಅಂದರೆ ನಮ್ಮ ಓದಿಗೆ ತಕ್ಕದ ಕೆಲಸ ಬೇಕು ಅಂತ ಯೋಚನೆ ಮಾಡ್ತೀವಿ. ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಅಂದರೆ ನಮ್ಮ education ಎನ್ನುವಂಥದ್ದು ನಮ್ಮ ಜೀವನವನ್ನು ನಡೆಸುವುದಕ್ಕೆ ಪೂರಕವಾಗಿರುವಂಥ ಎಜುಕೇಷನನ್ನು ನಾವು ಪಡ್ಕೊಂಡಿರ್ತೀವಿ. ಆದರೆ ಎಜುಕೇಷನಿಗೆ ತಕ್ಕಾಗಿ ಜಾಬ್ ಬೇಕು ಅಂದರೆ ಇಂದಿನ ದಿನಮಾನಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ಳಿಕ್ಕಿಂತ ಮುಂಚಿತವಾಗಿ ನಿರ್ಧಾರವನ್ನು ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ಎಸ್ ಎಲ್ ಸಿಯನ್ನು ಮುಗಿಸಿದಂಥ ಹುಡುಗ ಆಗಿರ್ಬೋದು, ಹುಡುಗಿರಾಗಿರ್ಬೋದು, ಸ್ವಲ್ಪ ಗೊಂದಲ ಇರುತ್ತೆ ಅವ್ರಿಗೆ. ಏನು ಚಾಯ್ಸ್ ತಗೊಳ್ಳೋದು, ಯಾವ್ದು ಯಾವ ಚಾಯ್ಸ್ ತಗೊಳ್ಳೋದು, ಏನು ಮಾಡೋದು, ಏನು ಆಯ್ಕೆ ಮಾಡ್ಕೊಳ್ಳೋದು ನಾವಂತ ಯೋಚನೆ ಇರುತ್ತೆ. ಸೊ ಹಾಗಾಗಿ ಯಾವ ರೀತಿಯ ಆಯ್ಕೆ ಮಾಡ್ಕೋಬೇಕು ನಾವು ಎನ್ನುವಂಥದ್ದಾದರೆ, ಫಸ್ಟು ನಿಮಗೆ ಇಷ್ಟವಾದಂತಹ ಸಬ್ಜೆಕ್ಟ್ ಯಾವುದು, ವಿಷಯ ಯಾವುದು, ಅದ್ರ ಮುನ್ ಅದನ್ನು ನೀವು ಮೊದಲು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ಕೆಲವೊಬ್ಬರಿಗೆ ಪಿ ಯು ಸಿ ಟೆಂತ್ ಆದ ತಕ್ಷಣವೇ ಪಿ ಯು ಸಿ ಕಾಮರ್ಸ್ ಮಾಡ್ಬೇಕಂತ ಅನಿಸುತ್ತೆ, ಕೆಲವೊಬ್ರಿಗೆ ಸೈನ್ಸ್ ಮಾಡ್ಬೇಕನ್ಸುತ್ತೆ, ಬೇರೆ ಬೇರೆ ಒಂದು ರಂಗಕ್ಕೆ ಹೋಗ್ಬೇಕನ್ಸುತ್ತೆ, I T I ಮಾಡ್ಬೇಕನ್ಸುತ್ತೆ, ಈಗ ಬೇರೆ ಬೇರೆ ಒಂದು ಫಾರ್ಮಸಿ ಮಾಡ್ಬೇಕನ್ಸುತ್ತೆ. ಈ ರೀತಿ ಬೇರೆ ಬೇರೆ ಕೆಟಗರಿ ವೈಸ್ ಅವ್ರಿಗೆ ಬರ್ತಾ ಇರುತ್ತೆ. ಅದರಲ್ಲಿ ನಿಮಗೆ ಇಷ್ಟವಾದಂತಹ ಒಂದು ಆಸಕ್ತಿ ವಿಷಯ ಯಾವುದು, ಯಾವುದ್ರಲ್ಲಿ ನಿಮ್ಗೆ ಆಸಕ್ತಿ ಇದೆ ಅಂತ ಮೊದಲು ಒಂದನೇ ಪಾಯಿಂಟು ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ಯಾವುದ್ರಲ್ಲಿ ನೀವು ಎಕ್ಸ್ಪರ್ಟ್ ಇದ್ದೀರಾ? ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಸಿಂಗ್ ಸಿಂಗ್ ಅಂದರೆ ಸಾಂಗ್ ಹೇಳುವಂಥವನು ಸಿಂಗಿಂಗಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದಾನೆ, ಒನ್ನೊಬ್ಬ ಡ್ರಾಯಿಂಗಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದಾನೆ. ಸೊ ಯಾವುದ್ರಲ್ಲಿ ನೀವು ಎಕ್ಸ್ಪರ್ಟ್ ಅನ್ನೋದನ್ನು ನೀವು ಮೊದಲು ಕಂಡುಕೊಳ್ಬೇಕು. ಅದಾದಮೇಲೆ ಮೂರನೇ ಪಾಯಿಂಟ್ ಏನಂದರೆ, ಅದರಿಂದ ಅರ್ನಿಂಗ್ಸ್ ಎಷ್ಟಾಗುತ್ತೆ, ಅದು ನಿಮ್ಮ ಜೀವನವನ್ನು ನಡೆಸೋದಕ್ಕೆ ನಿಮಗೆ ಅಮೌಂಟನ್ನು ಕೊಡುವಂಥ ನಿಟ್ಟಿನಲ್ಲಿದೆಯಾ ಫ್ಯೂಚರಲ್ಲಿ ಅನ್ನುವಂಥದ್ದನ್ನು ನೀವು ಯೋಚನೆ ಮಾಡಬೇಕಾಗುತ್ತೆ. ಈ ಮೂರು ಅಂಶಗಳನ್ನ ನೀವು ಗಮನಿಸಿದರೆ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಒಂದು ಮಟ್ಟಕ್ಕೆ ಹೋಗ್ಬೋದು, ಉತ್ತಮವಾದಂಥ ಒಂದು ಆಯ್ಕೆಯನ್ನು ಮಾಡ್ಕೋಬೋದು, education ಕಂಪ್ಲೀಟ್ ಮಾಡ್ಕೊಳ್ಬೋದು, ಆಸಕ್ತಿ ವಿಷಯ ಆಗಿರುತ್ತೆ, ಅರ್ನಿಂಗ್ಸ್ ಕೂಡ ಆಗುತ್ತೆ. ನಾವು ಅಂತೀವಿ ಅರ್ನಿಂಗ್ಸೇ ಜೀವನ ಅಲ್ಲ, ಆದರೆ ಬದುಕೋದಕ್ಕೆ ಬೇಕು ಅಲ್ವಾ? ಹಾಗಾಗಿ ಈ ರೀತಿ ಮೂರು ಅಂಶಗಳನ್ನ ನೀವು ಗಮನಿಸೋದ್ರ ಮೂಲಕ ನೀವು ಯಾವ ಒಂದು ರೀತಿಯಾಗಿ ನಿಮ್ಮ ಒಂದು ಜೀವನವನ್ನ ರೂಪಿಸ್ಕೊಳ್ಬೋದು ಅನ್ನುವಂಥದ್ದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದಾರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ ಅಂತ ವಿನಂತಿಯನ್ನ ಮಾಡ್ತಾ, ಜೊತೆಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ. ಹೀಗೆ ನನಗೆ ಗೊತ್ತಿರುವಂಥ ಹೊಸ ಹೊಸ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ದಯವಿಟ್ಟು ಮಿಸ್ ಮಾಡದೆ ವಿಡಿಯೋಗಳನ್ನ ನೋಡಿ ಅಂತ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.